ಒಂದ್ ಸ್ವಲ್ಪ ಕರುಣೆ ಇರ್ಲಿ.
ಏ, ಇದೆ ಇದೆ ಇದೆ.
ಕೈ ಮುಗಿದು ಬೇಡ್ತೀನಿ, ಕರುಣೆ ಇರ್ಲಿ.
ಪ್ರೀತಿ ಇದೆ.
Hello film lovers, welcome to Youandme studio. ಇವತ್ತಿನ ಫಿಲ್ಮ್ ರೆಕಮೆಂಡೇಶನ್ ಬಂದು ಸ್ಟೋಲೆನ್. ಇದು ಅಭಿಷೇಕ್ ಬೆನರ್ಜಿ, ಶುಭಂ ಇನ್ನಿತರ ನಟಿಸಿ ಕರಣ್ ತೇಜ್ಪಾಲ್ ಅವರು ಆಕ್ಷನ್ ಕಟ್ ಹೇಳಿರೋ ಸಿನಿಮಾ. ತುಂಬಾ ಫಿಲಂ ಫೆಸ್ಟಿವಲ್ಗಳಲ್ಲಿ ಅವಾರ್ಡ್ಸ್ಗಳು ಗೆದ್ದು ಈಗ ಡೈರೆಕ್ಟ್ ಅಮೆಜಾನ್ ಪ್ರೈಮಲ್ಲಿ ರಿಲೀಸ್ ಆಗಿದೆ. ಅಪ್ಪ ಕೊಯ್ದಿದ್ ಸಾಕು, ಮ್ಯಾಟ್ರಿಗೆ ಬರಪ್ಪ ಅಂತೀರಾ? ಇದರಲ್ಲಿ ಕತೆ ಏನಪ್ಪ ಅಂದರೆ, ಒಂದು ರೈಲ್ವೆ ಸ್ಟೇಷನಲ್ಲಿ ತಾಯಿ ಜೊತೆ ಮಲಗಿದ್ದ ಮಗುನ ಯಾರೋ ಕದ್ಕೊಂಡು ಹೋಗ್ತಾರೆ. ಆಮೇಲೆ ಅಲ್ಲೇ ಇದ್ದ ಹೀರೋ ಮತ್ತು ಅವರ ಬ್ರದರ್ ಏನು ಮಾಡಿದ್ರು, ಬೇರೆಯವ್ರಿಗೆ ಒಳ್ಳೇದು ಮಾಡೋಕೆ ಹೋದರೆ ಜನಗಳು ನಮಗೆ ಒಳ್ಳೇದು ಮಾಡ್ತಾರಾ ಇಲ್ವಾ, ಕೊನೆಗೂ ಆ ಮಗು ಸಿಗ್ತಾ ಇಲ್ವಾ ಅನ್ನೋದೇ ಈ ಸಿನಿಮಾದ ಕತೆ. ಇನ್ನು ನನಗೆ ಇಷ್ಟ ಆಗಿದ್ದು ಈ ಸಿನಿಮಾದ run time plus story telling. Run time ಕೇವಲ 90 ನಿಮಿಷ ಅಂತ ನೋಡಿದೆ. ಆ 90 ಮಿನಿಟ್ಸಲ್ಲೇ ಬೇರೆ ಪ್ರಪಂಚಕ್ಕೆ ಕರ್ಕೊಂಡು ಹೋದರು. ಟ್ವಿಸ್ಟು, ಸರ್ವೈವಲ್ ಎಲಿಮೆಂಟ್ಸು, ಒಂದಷ್ಟು ಸಿಂಗಲ್ ಟೇಕ್ ಶಾಟ್ಸು, ಆ್ಯಕ್ಟಿಂಗ್ ಎಲ್ಲವೂ ಸೂಪರ್. ಇದು ಎಲ್ರಿಗೂ ಇಷ್ಟ ಆಗದೆ ಇರ್ಬೋದು. ಅದಕ್ಕೆ ಕಾರಣ ಇದೊಂದು independent film, award film, realistic film feel ಕೊಡೋದ್ರಿಂದ. ಸೊ 90 ಮಿನಿಟ್ಸ್ ನಿಮ್ದಲ್ಲ ಅಂತ ನೋಡೋ ಹಾಗಿದ್ರೆ ಟ್ರೈ ಮಾಡಿ, ನಿರಾಸೆ ಆಗಲ್ಲ. ಅದೆಲ್ಲ ಸರಿಗುರು, ಯಾವ ಭಾಷೆಯಲ್ಲಿ ಲಭ್ಯವಿದೆ ಅಂತೀರಾ? ಹಿಂದಿ ಭಾಷೆಯಲ್ಲಿ ಅಮೆಜಾನ್ ಪ್ರೈಮಲ್ಲಿ ಲಭ್ಯವಿದೆ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ತಪ್ಪದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.